ಹಾಂ ಸರ್,
ಈಗ ನಿಮ್ಮ ನಂಬರ್ ಹೇಳಿದ್ರೆ ಅವ್ರ ಹತ್ರ ಮಾತಾಡ್ತಾರೆ ಯಾರಾದರೂ. ಇವಾಗ ನೋಡಿ, ನಾನು ಸೂಪರ್ ಉದ್ಧಾರ ಆಗ್ಬಿಟ್ಟಿದ್ದೀನಿ, ತುಂಬ ದೊಡ್ಡದಾಗ್ಬಿಟ್ಟಿದೆ, ನಮ್ಮ ಧರ್ಮಸ್ಥಳ ಸಂಸ್ಥೆನಲ್ಲಿ ಒಂದು ಅಕ್ರಮ ಇಲ್ಲ, ಅನ್ಯಾಯ ಇಲ್ಲ ಅಂತ ತುಂಬ ಜನ ಹೇಳ್ತಾ ಇದ್ರು.
ಪಕ್ಕ ಮಾತಾಡ್ತೀನಿ ಸರ್, ಪಕ್ಕ ಅವ್ರು ಓಪನ್ ಚಾಲೆಂಜ್ ಹಾಕ್ತೀನಿ ಸರ್ ನಾನು. ಹ್ಞೂ ಸರ್.
ತುಂಬ ಜನ, ಕೆಲವೇ ಕೆಲವರು ನಾನು ಕಾಲ್ ಮಾಡಿದ್ದು, ತುಂಬ ಜನ ಅನ್ಯಾಯ ಆಗಿದೆ ಅಂತಲೇ ಹೇಳಿದ್ದಾರೆ.
ಸರ್
ಅಂಥವ್ರು ಏನಾದರೂ ಕಾಲ್ ಮಾಡಿದ್ರೆ ಮಾತಾಡ್ತೀರಾ ಅವ್ರ ಹತ್ರ?
ಹೌದು ಸರ್. ಸರ್ ಪಕ್ಕದ ಅವ್ರಿಗೆ ಓಪನ್ ಚಾಲೆಂಜ್ ಹಾಕ್ತೀನಿ ಸರ್ ನಾನು. ಬೇಕಾದ್ರೆ ಬುಕ್ನ ಮುಂದೆ ಕುಂತ್ಕೊಂಡು ಅವರು ನನಗೆ ಅವರು ಸೇವಾ ಪ್ರತಿನಿಧಿ ಆಗಲಿ ಅವ್ರ ಸೂಪರ್ವೈಸರ್ ಆಗಲಿ ಯಾರಾದರೂ ಬಂದು ಕುಂತು ನನಗೆ ಲೆಕ್ಕ ಕೊಡಲಿ ಸರ್ ಅದ್ರದ್ದು ಕಟ್ಟಿಂದಿರೋದು ಸರ್.
ಓಕೆ, ನಿಮ್ಮ ನಂಬರ್ ಹೇಳ್ಬಿಡಿ ಹಂಗೆ ಒಂಚೂರು.
ಈಗ ಸರ್ ಅದು ಹಳೇದಾಯ್ತಲ್ಲ ಸರ್, ಈಗ ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ನಾಲ್ಕಕ್ಕೆ ಮುಟ್ಟಿದ್ದು ಹನ್ನೊಂದು ಸಾವಿರ ರೂಪಾಯಿ ಎಷ್ಟೋ ತೊಗೊಂಡಾರ ಸರ್ ಆಲ್ರೆಡಿ ವಾರದ ಬಡ್ಡಿ ಕಟ್ಕೊಂಡನ.
ಹ್ಞೂ ಹ್ಞೂ
ಅದಾದಮೇಲೆ ಸರ್ ಒಂದು ಲಕ್ಷ ಕೊಟ್ಟಾರ ಸರ್.
ಹ್ಞೂ
ಒಂದು ಲಕ್ಷಕ್ಕೆ ಒಂದು ವರ್ಷ ಆಗ್ಯದ ರೀ. ಯಾವಾಗ ರೀ ಸರ್? ಇಪ್ಪತ್ತು ನಾಲ್ಕು ಫೆಬ್ರವರಿ ತಿಂಗಳದಾಗ ಲೋನ್ ಕೊಟ್ರು ಸರ್.
ಹ್ಞೂ
ಒಂದು ಲಕ್ಷ ಲೋನ್ ಕೊಟ್ಟು ಸರ್ ಒಂದು ವರ್ಷ ಮುಗಿತಲ್ರಿ. ಇಪ್ಪತ್ತೈದು ಫೆಬ್ರವರಿಗೆ ಒಂದು ವರ್ಷ ಆಗಲ್ರಿ. ಮೂವತ್ತು ಮೂವತ್ತು ಮೂವತ್ತಾರು ಸಾವಿರ ರೂಪಾಯಿ ಕಟ್ಟಿದ್ದು ಬುಕ್ಕಿನಾಗ ಲೆಕ್ಕ ಅದ್ರಿ.
ಹ್ಞೂ
ಬುಕ್ಕಿನಾಗ ಅದ ಸರ್. ಆಗ ಸ್ಟೇಟ್ಮೆಂಟ್ನಾಗ ಸರ್ ಬರೀ ಹದಿನಾರು ಸಾವಿರ ಹದಿನೈದು ಸಾವಿರ ರೂಪಾಯಿ ಗಂಟು ಮುಟ್ಟದ್ರಿ.
ಹ್ಞೂ
ಹದಿನಾರು ಸಾವಿರ ರೂಪಾಯಿ ಬರೀ ಸೇವಾ ಶುಲ್ಕ ಹೋಗ್ಯದ sir. Double nine seven
Double nine seven triple two
triple two seven one seven five.
seven one seven five. ನಿಮ್ಮ ಹೆಸರು?
ಹಾಂ ಸರ್, ರವಿಕುಮಾರ್ ಸರ್ ನನ್ನ ಹೆಸರು.
ಓಕೆ,
ಸರ್ ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ ಸರ್, ಎಲ್ಲಿಂದ ಫೋನ್ ಮಾಡ್ತಿರೋದು?
ಸರ್ ನಾವು ರಾಯಚೂರಿಂದ ಸರ್.
ರಾಯಚೂರು. ಹೇಳಿ ಸರ್, ಏನಾಯಿತು
ಹಾಂ ಸರ್. ಏನೇ ಏನಿಲ್ಲ ಸರ್, ಹಂಗೆ ಸ್ವಲ್ಪ ಮಾತಾಡ್ಸ್ಬೇಕಾಗಿತ್ತು ನಿಮ್ಮ ಜೊತೆ.
ಹೇಳಿ ಹೇಳಿ.
ನಾವೆಲ್ಲ ನಿಮ್ಮ ವಿಡಿಯೋನೆಲ್ಲ ನೋಡ್ತಿದ್ದೀವಿ ಸರ್ ನಾವು.
ಹ್ಞೂ
ಕೆಲವೊಂದು ಜನ ಬುದ್ಧಿಮಾಂದ್ಯ ಜನ ನಿಮ್ಮನ್ನೇ ಪ್ರಶ್ನೆ ಮಾಡ್ತಿದ್ರು ಸರ್, ಅವ್ರನ್ನ ನೋಡಿದ್ವಿ ಸ್ವಲ್ಪ ನಮಗೂ ಬೇಜಾರಾಯ್ತು.
ಓಕೆ, ಇಲ್ಲಿ ಎಲ್ಲ ಎಲ್ಲ ಥರನೂ ಇರ್ತಾರೆ ಪಾಪ ಕೆಲವರು ಕೆಲವರು ಹ್ಞೂ
ಹೌದು ಸರ್, ಹೌದು, ಬುದ್ಧಿಮಾಂದ್ಯರು ಸರ್ ಅವರು. ಸರ್ ಅವರು ಬುದ್ಧಿಮಾಂದ್ಯ ಜನ ಅಂತ ಮೇಲ್ನೋಟಕ್ಕೆ ಗೊತ್ತಾಗ್ಬಿಡ್ತದೆ ಸರ್.
ಇಲ್ಲ ಇಲ್ಲ, ಪ್ರಶ್ನೆ ಮಾಡೋಕ್ಕೆ ಎಲ್ಲರೂ ಕೂಡ ಹಕ್ಕಿದೆ. ಅವರು ನಮ್ಮನ್ನ ಪ್ರಶ್ನೆ ಮಾಡ್ತಾರೆ, ಅದರಲ್ಲೇನು ತೊಂದರೆ ಇಲ್ಲ.
ಅಲ್ಲ ಸರ್, ಅದು ನೀವು ನ್ಯಾಯದ ಪರವಾಗಿ ಹೋರಾಟ ಮಾಡೋರ್ನ ನಾವು ಈ ರೀತಿ ಪ್ರಶ್ನೆ ಮಾಡಿದ್ರೆ ಸರ್ ಹೋರಾಟ ಮಾಡೋಕೆ ಯಾರು ಮುಂದುವರಿತಾರೆ ಸರ್ ನಾಳೆ?
ಹಾಂ ಹ್ಞೂ ಹ್ಞೂ
ಹೌದಾ ಸರ್? ಈಗ ಅನ್ಯಾಯದ ವಿರುದ್ಧ ನೀವು ಹೋರಾಟ ಮಾಡಕತ್ತೀರಿ ಸರ್, ಈಗ ಜನ ಜಾಗೃತಿ ಮಾಡಕತ್ತೀರಿ ಸರ್ ನೀವು.
ಹ್ಞೂ
ಈಗ ನಿಮ್ ನಿಮ್ಮನ್ನೇ ಈ ರೀತಿ ಪ್ರಶ್ನೆ ಮಾಡಿದ್ರೆ ಸರ್ ಮುಂದಿನ ದಿನಗಳಲ್ಲಿ ಅನ್ಯಾಯ ಆದರೆ ಹೋರಾಟ ಮಾಡೋಕೆ ಯಾರು ಮುಂದೆ ಬರ್ತಾರೆ ಸರ್?
ಹ್ಞೂ ಹ್ಞೂ ಅಲ್ಲ, ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ತೊಗೊಳ್ಳಿಲ್ಲ ಅಂತ ಅವ್ರು ನಮಗೆ ಫೋನ್ ಮಾಡೋದು, ಮನೆ ಹತ್ರ ಬಂದು ಗಲಾಟೆ ಮಾಡ್ತಿದ್ದಾರೆ ಅಂತಂದಾಗ ಅವರು ನಮಗೆ ಫೋನ್ ಮಾಡೋದು, ಇನ್ಯಾರೊಬ್ರು ಸಹ ನಮಗೆ ತೊಂದರೆ ಕೊಟ್ಟರು ಅಂದಾಗ ಅವ್ರು ನಮಗೆ ಫೋನ್ ಮಾಡೋದು.
ಹೌದಲ್ಲ ಸರ್? ಹಾಂ ಹೌದು ಸರ್, ಹೌದು ಸರ್,
ಪೊಲೀಸರು ಅವ್ರು ನೀಟಾಗಿ ಅವ್ರು ಕೆಲಸ ಮಾಡಿಬಿಟ್ಟ ಜನ ಯಾಕೆ ನಮಗೆ ಫೋನ್ ಮಾಡ್ತಾರೆ?
ಹೌದು ಸರ್, ಹಾಂ ಸರ್, ಹೌದು ಸರ್. ಇಲ್ಲ ಸರ್, ಕೆಲವೊಬ್ರು ಸರ್ ನಾವು ವಿಡಿಯೋ ನೋಡೋದು ಸರ್, ಕೆಲವೊಬ್ರು ನಿಮಗೆ ಪ್ರಶ್ನೆ ಮಾಡ್ತಿರ್ತಾರೆ, ಹಂಗೈತೆ ನಮ್ದು ಹಿಂಗೈತೆ ನಿಮ್ಮ ಮೀಡಿಯಾ ಎಲ್ಲೈತೆ ಅಂತ ಮಾಡ್ತಿರ್ತಾರಲ್ಲ ಸರ್, ಅದನ್ನ ನೋಡಿದಾಗ ಸ್ವಲ್ಪ ನಮ್ಗೆ ಬೇಜಾರಾಗುತ್ತೆ ಸರ್ ಅಷ್ಟೇ.
ಕೊನೆ ಮೂಮೆಂಟಲ್ಲಿ ಅವ್ರು ನಮ್ಮ ಹತ್ರ ಬರೋದು. ಹ್ಞೂ ಹ್ಞೂ ಇರಲಿ, ಎಲ್ಲ ಆಯಿತು. ನೀವು ಸಾಲ ತೊಗೊಂಡಿದ್ದೀರಾ ಯಾವುದಾದ್ರು ಕಂಪ್ನಿಯಲ್ಲಿ?
ಹಾಂ ಸರ್, ಈಗ ನಿಮ್ಗೆ ಯಾರಾದ್ರೂ ಸರ್ ಪ್ರಶ್ನೆ ಮಾಡ್ತಾರಲ್ಲ ಸರ್, ಈಗ ಅವ್ರಿಗೆ ನಮ್ಮ wrightnews channel ಕಡೆಯಿಂದ ನಾನು ಸರ್ ಅವ್ರಿಗೆ ಓಪನ್ ಚಾಲೆಂಜ್ ಹಾಕ್ತೇನೆ ರೀ ಅವ್ರಿಗೆ.
ಹ್ಞೂ ಹ್ಞೂ ಏನಂತ?
ಓಪನ್ ಚಾಲೆಂಜ್ ಸರ್. ಬೇಕಾದ್ರೆ ಅವರು ನಮ್ಮ ಧರ್ಮಸ್ಥಳದಲ್ಲಿ ಯಾವುದೇ ಅಕ್ರಮ ನಡೆದಲ್ಲ, ಅನ್ಯಾಯ ನಡೆಯಲ್ಲ ಅಂತ ನಿಮ್ಮ ಜೊತೆಗೆ ವಾದ ಮಾಡ್ತಾರಲ್ಲ ಸರ್, ಅವರೆಲ್ಲರಿಗೂ ಓಪನ್ ಚಾಲೆಂಜ್.
ಹ್ಞೂ ಹ್ಞೂ
ಅವರು ರಾಯಚೂರು ಜಿಲ್ಲೆ ಬೇಕಾದ್ರೆ ಅವ್ರು ನಂದು ರಾಯಚೂರು ಜಿಲ್ಲೆದಾಗ ನಮ್ಮ ಅಡ್ರೆಸ್ ಕೊಡ್ತೀನಿ, ಅವ್ರಿಗೆ ಬರ್ಲಿ ಸರ್, ಬುಕ್ ತೋರಿಸ್ತೀನಿ ಅವರಿಗೆ.
ಹ್ಞೂ
ಬುಕ್ಗಳಲ್ಲಿ ಯಾವ ರೀತಿ ಜನರಿಗೆ ಮೋಸ ಮಾಡಕೈತಾರೆ ಎಂಬುದು ನಾನು ಸರ್ ಈಗ ಎರಡು ಎರಡು ವಾರದಿಂದನೇ ನಾನೆಲ್ಲ ಬುಕ್ಗಳು ಲೆಕ್ಕ ಮಾಡೀನಿ ಸರ್ ನಾನು.
ಹ್ಞೂ
ಆ ಸ್ಟೇಟ್ಮೆಂಟಲ್ಲೇ ಸರ್ ಕಡಿಮೆ ಇರ್ತದೆ ಸರ್.
ಕಡಿಮೆ ತೋರಿಸ್ತಾರೆ.
ಸರ್ ಸ್ಟೇಟ್ಮೆಂಟಲ್ಲಿ ಕಡಿಮೆ ಐತೆ ಸರ್. ಅಂದ್ರೇನು ನಾಲ್ಕು ಒಂದು ನಮ್ಮ ಅಣ್ಣನ ಏನೋ ಹೇಳ್ತೀವಿ ಸರ್, ಎಂಬತ್ತು ಸಾವಿರ ರೂಪಾಯಿ ತಗೊಂಡ್ರೆ ಸರ್ ಮೊದಲು ಅವರು ಎರಡು ಸಾವಿರದ ಇಪ್ಪತ್ತರಲ್ಲಿ.
ಹ್ಞೂ
ನಾಲ್ಕು ವರ್ಷಕ್ಕೆ ತೊಂಬತ್ತಾರು ಸಾವಿರ ರೂಪಾಯಿ ಟೋಟಲ್ ಅಂತೇಳಿ ಮೆನ್ಷನ್ ಆಯ್ತು ಸರ್ ಸ್ಟೇಟ್ಮೆಂಟ್ನಾಗ. ಬಡ್ಡಿ ಬಡ್ಡಿ ಬಂತು, ಗಂಟು ಬಂತು, ತೊಂಬ ತೊಂಬತ್ತಾರು ಸಾವಿರ ರೂಪಾಯಿ ಇರುತ್ತೆ ಸರ್.
ಹ್ಞೂ ಓಕೆ.
ಆದ್ರೆ ಬುಕ್ಕಿನಾಗ ಕಟ್ಟಿದ್ದು ಎಷ್ಟಾಗಿದೆ ಗೊತ್ತಾ ಸರ್? ಒಂದು ಲಕ್ಷದ ಹನ್ನೊಂದು ಸಾವಿರ ಆಗೈತೆ ಸರ್.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಸರ್, ಇದು ಮೋಸ ಅಲ್ಲ ಸರ್ ಇದು?
ಮೋಸನೇ ಇದು. ಅಂದರೆ ನೀವು ದಿನ
ಅದಕ್ಕೆ ಸರ್ ನಾನು ಓಪನ್ ಚಾಲೆಂಜ್ ಹಾಕ್ತೀನಿ ಸರ್. ನಿಮ್ಗೆ ಏನಾದ್ರು ಯಾರಾದ್ರು ಪ್ರಶ್ನೆ ಮಾಡ್ತಾರಲ್ಲ ಸರ್, ಅವ್ರಿಗೆ ಬುಕ್ಕಿನ ಮುಂದಿಟ್ಕೊಂಡು ನಾನು ಅವ್ರಿಗೆ ಉತ್ತರ ಕೊಡ್ತೀನಿ ಸರ್ ನಾನು.
ಹೌದಾ? ಅಲ್ಲ, ಆ ಥರ ಸಂದರ್ಭಗಳು ಆ ಸಂದರ್ಭಗಳು ಬಂದಾಗ ನಾನು ನಿಮ್ಮನ್ನು ಕೂಡ ಕರಿತೀನಿ.
ಹಾಂ, ಬುಕ್ ಮುಂದಿಟ್ಕೊಂಡೆ ಉತ್ತರ ಕೊಡ್ತೀನಿ ಸರ್. ಹಾಂ ಸರ್,
ಇಲ್ಲ ಅಂದರೆ ಫೋನಲ್ಲೇ ಕನೆಕ್ಟ್ ಮಾಡಿಬಿಟ್ಟು ಅವರು ಕೂಡ ಕಾನ್ಫರೆನ್ಸ್ ಕಾಲ್ ಹಾಕ್ತೀನಿ, ಅವಾಗ ಮಾತಾಡಿ, ಓಕೆನಾ?
ಹಾಕ್ರಿ ಸರ್, ಮಾತಾಡ್ತೀನಿ ಸರ್.
ಯಾಕೆಂದರೆ ನಾವು ಮಾಡೋದೆಲ್ಲ ಸರಿ ಇದೆ, ಈಗ ನಾವು ಅದು ವಿರೋಧ ಇಲ್ಲ.
ಒಂದಲ್ಲ ಸರ್, ಸರ್ ನೀವು ರೈಟ್ ಅದ ಸರ್.
ಹಾಂ ಹೇಳಿ.
ನೀವು ನಿಮ್ಮ ಚಾನಲ್ ಹೆಸರು wrightnews ಅನ್ನೋದೇ, ನೀವು ರೈಟಾಗಿ ಕೆಲಸ ಮಾಡಕತ್ತೀರಿ ಸರ್. ಯಾರು ಏನಂದ್ರು ತಲೆ ಕೆಡಿಸ್ಕೊಳ್ಳೋದು ಬೇಡ ಸರ್.
ಹ್ಞೂ
ನಿಮ್ಮಿಂದ ನಮ್ಮಂಥವ್ರು ನೊಂದವರು ಭಾಳ ಮಂದಿ ಇದಾರೆ ಸರ್.
ಹ್ಞೂ
ಮಹಿಳೆಯರಿಗೆ ಗೊತ್ತಿಲ್ಲ, ಅದರಲ್ಲಿ ಕೈ ಇಟ್ಬಿಟ್ರೆ ಸರ್ ಭಾಳಷ್ಟು ಓಡಾಡಕತ್ತಾರೆ ಸರ್.
ಓಕೆ.
ನಿಮ್ಮ ಈ news ಇಟ್ಟೆ ಮುಂದುವರಲಿ ಸರ್.
ಅಂದರೆ ನೀವು ಕೂಡ ಮೋಸ ಹೋಗಿದ್ರಿ ಅಂತ ಹೇಳ್ತೀರಾ?
ಸರ್ ಗ್ಯಾರಂಟಿ ಸರ್, ಸುಳ್ಳು ಇದು ಅಂತ ಮಾತಾಡೋಕ್ಕಾಗ್ತದೆ ಸರ್ ನಾವು?
ಅಲ್ಲ, ನೀವು ಹೆಂಗೆ ಮೋಸ ಹೋಗ್ತೀರಿ ನೋಡಿ, ಇಷ್ಟೊಂದು ಧೈರ್ಯವಾಗಿ ನನ್ನ ಜೊತೆ ಮಾತಾಡ್ತಿರೋರು ನೀವು ಚಾನಲ್ ಜೊತೆ.
ಇಲ್ಲ ಸರ್, ನಾವು ನಾವು ಬೇರೆ ಕಡೆ ಇರ್ತಿದ್ವಿ ಸರ್ ಮೊದಲು.
ಹ್ಞೂ ಹ್ಞೂ
ನಮ್ಮ ಮನೆಗೆ ನಮ್ಮ ತಾಯಿದವರು ನಮ್ಮ ಅಣ್ಣನ ಹೆಂಡ್ತಿಯವರು ತೊಗೊಂಡ್ಬಿಡ್ತಿದ್ರು ಸರ್ ಮೊದಲು.
ಹ್ಞೂ ಹ್ಞೂ
ತಗೊಂತಿದ್ರು ಸರ್. ಅವ್ರು ತಗೊಂಡು ಮುನ್ನೋಡಿ ಕಟ್ಟದೆ ಕಟ್ಟದೆ ನಾವು ನಾವು ಕೆಲವು ಹೊಲ ಮನೆ ಕೆಲಸ ಮಾಡ್ರಿ ಸರ್.
ಹ್ಞೂ
ನಾವು ಜಾಸ್ತಿ ಊರಾಗ ಇರಲ್ಲ ಸರ್, ನಾವು ಇಲ್ಲಿ ತೋಟದಾಗ ಇರ್ತೀವಿ ರೀ.
ಹ್ಞೂ ಹ್ಞೂ
ಈ ಮೊನ್ನೆ ಯಾವಾಗ ಹೈಕೋರ್ಟ್ ಆರ್ಡರ್ ಐತೆ, ನಮ್ಮ ಸೌಜನ್ಯ ಹೋರಾಟಗಾರ ಟೀಮ್ನಲ್ಲಿ ನಾನು ಸರ್ ಇದು ಬಾಗಲಕೋಟೆ ರಾಯಚೂರು ಡಿಸ್ಟಿಕ್ನಾಗ ಗ್ರೂಪ್ ಅಡ್ಮಿನಾಗ ಕೆಲಸ ಮಾಡ್ತೀನಿ ಸರ್ ನಾನು.
ಹ್ಞೂ ಹ್ಞೂ
ಅವರು ಎಲ್ಲ ಹೈಕೋರ್ಟ್ ಆರ್ಡರ್ ಅಂದಮೇಲೆ ನಾನು ಸರ್ ಒಂದು ಎರಡು ದಿನ ಬುಕ್ ಸಪ್ರೇಟಾಗಿ ತೋಟಕ್ಕೆ ತೊಗೊಂಬಂದೆ ಸರ್ ನಾನು.
ಹ್ಞೂ ಹ್ಞೂ
ಅವ್ರ ಸ್ಟೇಟ್ಮೆಂಟು ಇತ್ತು, ಮತ್ತು ಇದು ಇನ್ಸೂರೆನ್ಸಿಂದು, ಬಾಂಡಿಂದು, ಪಿ I ಅದು ಎಲ್ಲ ಚೆಕ್ ಮಾಡಿದೆ ಸರ್ ನಾನು.
ಹ್ಞೂ ಹ್ಞೂ ಹ್ಞೂ
ಅವ್ರು ಹೇಳೋದು ಒಂದು ಸರ್, ಸ್ಟೇಟ್ಮೆಂಟ್ನಾಗ ಹತ್ತೋದು ಒಂದು, ಆದ್ರೆ ಜನರಲ್ಲಿ ಕಟ್ಟಿ ಒಂದು ಸರ್.
ಹಾಂ, ಅಂದರೆ ನಿಮಗೆ ಒಂದು ಬ ಚೀಟಿನ ಬರೆದ್ಬಿಟ್ಟು ಕೊಡ್ತಾರಲ್ಲ ನಿಮಗೆ, ಏನೋ ಕೆಂಪು ಸ್ಲಿಪ್ ಏನೋ ಕೊಡ್ತಾರಂತೆ ನೀವು ಅಂಟಿಸ್ಕೊಳ್ಳೋಕ್ಕೆ.
ಈಗ ಸರ್ ಅದೆಲ್ಲ ಫ್ರಾಡ್ ಸರ್, ಅದು
ಹಾಂ, ಬಟ್ ಅದೇ ದುಡ್ಡನ್ನ ಅವ್ರ ಬುಕ್ಕಲ್ಲಿ ಬರ್ಕೊಳ್ಳಲ್ವ ಅವರು?
ಜನರಿಗೆ ಗೊತ್ತಾಗಲ್ಲ. ಹಾಂ, ಅವ್ರ ಬುಕ್ನಾಗ ಸರ್ ಇರೋದೆಲ್ಲ
ಅದನ್ನು ಹಾಂ ಅವ್ರ ಬುಕ್ಕಲ್ಲಿ ಇರುತ್ತೆ. ಅವಾಗ ತಿಂಗ್ಳಿಗೆ ಒಂದ್ಸಲ ಏನೋ ಲೆಕ್ಕ ಹಾಕ್ತಾ ಇರುತ್ತಲ್ಲ, ಅವಾಗೆಲ್ಲ ಸರಿ ಬರಲ್ವಾ?
ಸರ್. ಅದು ಎಜುಕೇಟೆಡ್ ಆದವ್ರಿಗೆ ಆ ಸ್ಟೇಟ್ಮೆಂಟ್ ಓದೋಕ್ಕಾಗಲ್ಲ ಸರ್. ಇನ್ನು ಸಾಮಾನ್ಯ ಹೆಣ್ಮಕ್ಳಿಗೆ ಎಲ್ಲಿ ಗೊತ್ತಾಗ್ತದೆ ಸರ್ ಅದು?
ಹ್ಞೂ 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 ನಿಮಗೆ ಗೊತ್ತಾಗಲಿಲ್ಲ.
ಆ ರೀತಿ ಸರ್ ಅದು. ನೀವರೆಗೂ ನಮ್ಮಂಥವ್ರಿಗೆ ಗೊತ್ತಾಗಲ್ಲ ಸರ್ ಅದು.
ಹ್ಞೂ ಹ್ಞೂ
ನಾ ನಾವು ಓದಿದ ಎಸ್ ಎಲ್ ಸಿ ಸರ್, ನಾವು ಜಾಸ್ತಿ ಇದಿಲ್ಲ. ನಾವು ಒಂದು ದಿನ ಎರಡು ದಿನ ಬುಕ್ ಹಿಡ್ಕೊಂಡು ಕುಂತ್ಮೇಲೆ ನಮಗೆ ಅರ್ಥ ಆಗೋಲ್ಲ ಸರ್ ಅದು.
ಆಯ್ತು, ಇನ್ಮೇಲೆ ನೀವೇನಾದ್ರು ಲೆಕ್ಕ ಕೇಳಬೇಕಾದ್ರೆ ದಯವಿಟ್ಟು ನಿಮ್ಮೊಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ವಿಡಿಯೋ ರೆಕಾರ್ಡ್ ಮಾಡಿಕೊಂಡೇ ಲೆಕ್ಕ ಕೇಳಿ.
ಹಾಂ ಸರ್. ಹಾಂ, ಇಲ್ಲ ಸರ್, ಕೇಳಿದ್ರೆ ಮೊನ್ನೆ ಅವ್ರಿಗೆ ಮಾತಾಡೋಕೆ ಬರೋದಂಗೆ ಆಗೈತೆ ರೀ ಈಗ.
ಹ್ಞೂ ಯಾವ ಸಂಘ ಅದು?
ಹಾಂ, ನೆಕ್ಸ್ಟ್ ಸರ್. ಹಾಂ ಸರ್,
ಯಾವ ಸಂಘ ಅದು?
ಇದು ಧರ್ಮಸ್ಥಳ ಇದೆ ಸರ್.
ಧರ್ಮಸ್ಥಳ ಸಂಘದಲ್ಲಿ ನಿಮ್ಮ ಊರಿಗೊಂದು ಹೆಸರು ಕೊಟ್ಟಿರ್ತಾರೆ ಆ ಸಂಘಕ್ಕೊಂದು.
ಆ ಗ್ರೂಪ್ಗೆ ಆ ಆ ಗ್ರೂಪ್ಗೆ ಒಂದು ಹೆಸರು ಕೊಟ್ಟಿರ್ತಾರೆ ನೋಡಿ,
ಸರ್, ಅದು ರೇಣುಕಾ ಸಂಘ ಅಂತ ಹೇಳಿ ಮಾಡಿ ಸರ್. ಗ್ರೂಪ್ ಏನೈತೆ ಸರ್, ಅದು ಗ್ರೂಪ್ ಎ ಅಂತೇನು ಮಾಡಿರ್ತಾರೆ ಸರ್, ಧರ್ಮಸ್ಥಳದ ಸರ್ ಅದನ್ನ ಸಂಸ್ಥೆ
ಧರ್ಮಸ್ಥಳದ. ಎಲ್ಲಿ ಎಲ್ಲಿ ಯಾವ ಊರು ಬರುತ್ತೆ ಅದು?
ಸರ್. ಇಲ್ಲಿ ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕು ಸರ್, ಜಾಲಹಳ್ಳಿ.
ಜಾಲಹಳ್ಳಿಗೆ ಬರುತ್ತೆ.
ಹಾಂ ಸರ್.
ಓಕೆ, ಈಗ ಯಾರಾದರೂ ನಿಮ್ಮ ಜೊತೆ ಮಾತಾಡ್ತೀವಿ ಅಂತಂದರೆ, ಈಗ ನಿಮ್ಮ ನಂಬರ್ ಹೇಳಿದ್ರೆ ಅವ್ರ ಹತ್ರ ಮಾತಾಡ್ತಾರೆ ಯಾರಾದರೂ?
ಹಾಂ ಸರ್,
ಇವಾಗ ನೋಡಿ, ನಾನು ಸೂಪರ್ ಉದ್ಧಾರ ಆಗ್ಬಿಟ್ಟಿದ್ದೀನಿ, ತುಂಬ ದೊಡ್ಡದಾಗ್ಬಿಟ್ಟಿದೆ, ನಮ್ಮ ಧರ್ಮಸ್ಥಳ ಸಂಸ್ಥೆನಲ್ಲಿ ಒಂದು ಅಕ್ರಮ ಇಲ್ಲ, ಅನ್ಯಾಯ ಇಲ್ಲ ಅಂತ ತುಂಬ ಜನ ಹೇಳ್ತಾ ಇದ್ರು.
ಪಕ್ಕ ಮಾತಾಡ್ತೀನಿ ಸರ್, ಪಕ್ಕ ಅವ್ರು ಓಪನ್ ಚಾಲೆಂಜ್ ಹಾಕ್ತೀನಿ ಸರ್ ನಾನು. ಹಾಂ ಸರ್.
ತುಂಬ ಜನ, ಕೆಲವೇ ಕೆಲವರು ನಾನು ಕಾಲ್ ಮಾಡಿದ್ದು, ತುಂಬ ಜನ ಅನ್ಯಾಯ ಆಗಿದೆ ಅಂತಲೇ ಹೇಳಿದ್ದಾರೆ.
ಸರ್
ಅಂಥವ್ರು ಏನಾದರೂ ಕಾಲ್ ಮಾಡಿದ್ರೆ ಮಾತಾಡ್ತೀರಾ ಅವ್ರ ಹತ್ರ?
ಹೌದು ಸರ್. ಸರ್ ಪಕ್ಕದ ಅವ್ರಿಗೆ ಓಪನ್ ಚಾಲೆಂಜ್ ಹಾಕ್ತೀನಿ ಸರ್ ನಾನು. ಬೇಕಾದ್ರೆ ಬುಕ್ನ ಮುಂದೆ ಕುಂತ್ಕೊಂಡು ಅವ್ರು ನನಗೆ ಅವರು ಸೇವಾ ಪ್ರತಿನಿಧಿ ಆಗಲಿ ಅವ್ರ ಸೂಪರ್ವೈಸರ್ ಆಗಲಿ ಯಾರಾದರೂ ಬಂದು ಕುಂತು ನನಗೆ ಲೆಕ್ಕ ಕೊಡಲಿ ಸರ್ ಅದ್ರದ್ದು ಕಟ್ಟಿಂದಿರೋದು ಸರ್.
ಓಕೆ, ನಿಮ್ಮ ನಂಬರ್ ಹೇಳ್ಬಿಡಿ ಹಂಗೆ ಒಂಚೂರು.
ಈಗ ಸರ್ ಅದು ಹಳೇದಾಯ್ತಲ್ಲ ಸರ್, ಈಗ ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ನಾಲ್ಕಕ್ಕೆ ಮುಟ್ಟಿದ್ದು ಹನ್ನೊಂದು ಸಾವಿರ ರೂಪಾಯಿ ಎಷ್ಟೋ ತೊಗೊಂಡಾರ ಸರ್ ಆಲ್ರೆಡಿ ವಾರದ ಬಡ್ಡಿ ಕಟ್ಕೊಂಡನ.
ಹ್ಞೂ ಹ್ಞೂ
ಅದಾದ್ಮೇಲೆ ಸರ್ ಒಂದು ಲಕ್ಷ ಕೊಟ್ಟಾರ ಸರ್.
ಹ್ಞೂ
ಒಂದು ಲಕ್ಷಕ್ಕೆ ಒಂದು ವರ್ಷ ಆಗ್ಯದ ರೀ. ಯಾವಾಗ ರೀ ಸರ್? ಇಪ್ಪತ್ತು ನಾಲ್ಕು ಫೆಬ್ರವರಿ ತಿಂಗಳದಾಗ ಲೋನ್ ಕೊಟ್ರು ಸರ್.
ಹ್ಞೂ
ಒಂದು ಲಕ್ಷ ಲೋನ್ ಕೊಟ್ಟು ಸರ್, ಒಂದು ವರ್ಷ ಮುಗಿತಲ್ರಿ. ಇಪ್ಪತ್ತೈದು ಫೆಬ್ರವರಿಗೆ ಒಂದು ವರ್ಷ ಆಗ್ಯದಲ್ರಿ. ಮೂವತ್ತು ಮೂವತ್ತು ಮೂವತ್ತಾರು ಸಾವಿರ ರೂಪಾಯಿ ಕಟ್ಟಿದ್ದು ಬುಕ್ಕಿನಾಗ ಲೆಕ್ಕ ಅದ್ರಿ, ಬುಕ್ಕಿನಾಗ ಅದ ಸರ್.
ಹ್ಞೂ
ಆಗ ಸ್ಟೇಟ್ಮೆಂಟ್ನಾಗ ಸರ್ ಬರೀ ಹದಿನಾರು ಸಾವಿರ ಹದಿನೈದು ಸಾವಿರ ರೂಪಾಯಿ ಗಂಟು ಮುಟ್ಟದ್ರಿ.
ಹ್ಞೂ
ಹದಿನಾರು ಸಾವಿರ ರೂಪಾಯಿ ಬರೀ ಸೇವಾ ಶುಲ್ಕ ಹೋಗ್ಯದ ಸರ್.
ಸೇವಾ ಶುಲ್ಕ ಬರೀ ಹದಿನಾರು ಸಾವಿರ ರೂಪಾಯಿ ಹೋಗಿದೆ.
ಅದು ಹದಿನಾರು ಸಾವಿರ ರೂಪಾಯಿ ಲೆಕ್ಕ ಇಲ್ಲ ಸರ್, ಬರೀ ನಮ್ಮದು ಗಂಟು ಮುಟ್ಟಿದ್ದು ಮಾತ್ರ ಬರೀ ಹದಿನೈದು ಸಾವಿರ ರೂಪಾಯಿ, ಮೂವತ್ತಾರು ಸಾವಿರ ರೂಪಾಯಲ್ಲಿ.
ಹ್ಞೂ ಹ್ಞೂ
ಅವ್ರು ಯಾರ್ಯಾರು ನಿಮ್ಗೆ ಏನಂತ ಧಮಕಿ ಹಾಕ್ತಾರಲ್ಲ ಸರ್, ಅವ್ರಿಗೆ ಓಪನ್ ಚಾಲೆಂಜ್ ಹಾಕ್ತೀನಿ ಸರ್, ಬಂದು ಮುಂದೆ ಕುಂತು ಮಾತಾಡಂತ ಹೇಳಿ ಸರ್.
ಒಂದು ಕೆಲಸ ಮಾಡಿ, ನಿಮ್ಮ ನಂಬರ್ ಹೇಳ್ಬಿಡಿ ಒಂಚೂರು ಹಂಗೆ ಹೇಳಿ.
ಹಾಂ ಹೇಳ್ತೀನಿ sir. Sir sir double nine
Double nine
seven triple two
seven triple six
triple two sir
ಹಾಂ triple two seven nine ಇನ್ನೊ ಇನ್ನೊಂದು ಸಲ ಇನ್ನೊಂದು ಸಲ ಹೇಳ್ಬಿಡಿ ಇನ್ನೊಂಚೂರು.
seven one seven one seven five sir. Double nine seven
Double nine seven triple two
triple two seven one seven five.
seven one seven five. ನಿಮ್ಮ ಹೆಸರು?
ಹಾಂ ಸರ್, ರವಿಕುಮಾರ್ ಸರ್ ನನ್ನ ಹೆಸರು.
ಓಕೆ, ರವಿಕುಮಾರ್ ಅವರೇ, ನೀವು ಲೈವಲ್ಲೇ ಮಾತಾಡ್ಬಿಟ್ಟಿದ್ದೀರಾ.
ಹಾಂ ಸರ್.
ಈಗ ಹೇಳಿದ್ರಲ್ಲ ನೀವು ತಾಕತ್ತಿದ್ರೆ ದಮ್ಮಿದ್ರೆ ನಿಮ್ಮ ಹತ್ರ ಬಂದು ಲೆಕ್ಕ ಕೇಳಿ ಅಂತ.
ಹಾಂ ಸರ್, ಹೌದು ಸರ್.
ಇವರೆಲ್ಲ ನಿಮಗೆ ಫೋನ್ ಮಾಡ್ಕೊಂಡು ಲೆಕ್ಕ ಕೇಳಿ, ಆದರೆ ಅದನ್ನು ಕೂಡ ನೀವು ರೆಕಾರ್ಡ್ ಮಾಡ್ಕೋಬೇಕು, ರೆಕಾರ್ಡ್ ಮಾಡ್ಕೊಳ್ಳಿ.
ಬರ್ಲಿ ಸರ್. ಸರ್ ಈ ಸರ್ ಮಾತು ಮಾತಾಡಲು ಏನು ಗೊತ್ತಾಗಲ್ಲ ಸರ್, ಆದರೆ ಬುಕ್ ಬುಕ್ ಮುಂದೆ ಕುಂದ್ರಲ್ಲ ಸರ್ ಅವರು. ನಾನು ಲೆಕ್ಕ ಮಾಡಲ್ಲ ಸರ್, ಅವರೇ ಲೆಕ್ಕ ಮಾಡಲಿ.
ಆಯಿತು, ಎಸ್,
ಅವರು ವರ್ಷಕ್ಕೆ ಏಳು ಸಾವಿರ ರೂಪಾಯಿ ಬಡ್ಡಿ ಅಂತ ಹೇಳಿ ಹೇಳಿ ಒಂದು ಲಕ್ಷಕ್ಕೆ ಏಳು ಸಾವಿರ ಅಂತ ಹೇಳ್ಯಾರ ಸರ್. ಈಗ ಒಂದೇ ವರ್ಷಕ್ಕೆ ಹನ್ನೆರಡುವರೆ ಸಾವಿರ ರೂಪಾಯಿ ಬಡ್ಡಿ ಮುರ್ಕಂದಾರ ಈಗ ಸ್ಟೇಟ್ಮೆಂಟ್ನಾಗ ಐತ್ರಿ.
ಹ್ಞೂ ಹೌದು.
ಈಗ
ಓಕೆ, ಹನ್ನೆರಡು ಸಾವಿರ ರೂಪಾಯಿ ಬಡ್ಡಿ ಮುರ್ಕೊಂಡ್ಬಿಟ್ಟಿದ್ದಾರೆ, ಏಳು ಸಾವಿರ ರೂಪಾಯಿ ಅಂತ ಹೇಳ್ಬಿಟ್ಟು.
ಒಂದೇ ಒಂದೇ ವರ್ಷಕ್ಕೆ ಹನ್ನೆರಡುವರೆ ಸಾವಿರ ಮುರಿದಾರ ಸರ್.
ಓಕೆ, ಹಾಂ,
ಎರಡನೇ ವರ್ಷಕ್ಕೆ ಹತ್ತುವರೆ ಸಾವಿರ ಮುರಿತಾರಂತ್ರಿ.
ಹ್ಞೂ
ಮೂರನೇ ವರ್ಷಕ್ಕೆ ಮತ್ತೆ ಕಮ್ಮಿ ಆಗ್ತದಂತ್ರಿ. ನಾಲ್ಕನೇ ವರ್ಷಕ್ಕೆ ಪೂರಾ ಕಮ್ಮಿ ಆಗ್ತದಂತ್ರಿ. ಅಂದ್ರೆ ಯಾಕೆ ಸರ್ ಒಂದೇ ರೀತಿ ತಗೋಬೇಕಲ್ಲ ಸರ್ ಇವರು ಏಳು ಸಾವಿರ ವರ್ಷಕ್ಕೆ?
ಹೌದು ಹೌದು.
ಮೂವತ್ತಾರು ಸಾವಿರ ರೂಪಾಯಿ ನಾನು ಕಟ್ಟಿದ್ರಲ್ಲಿ ಸರ್. ಈಗ ಹದಿನೈದು ಸಾವಿರ ರೂಪಾಯಿ ಗಂಟು ಮುಟ್ಟದ್ರಿ, ಹದಿನಾರು ಸಾವಿರ ರೂಪಾಯಿ ಲೆಕ್ಕ ಇಲ್ರಿ.
ಹ್ಞೂ ಹ್ಞೂ ಓಕೆ, ಆಯ್ತು. ಈಗ ದುಡ್ಡು ನೀವು ಲವ್ ಲೋನ್ ತಗೋಬೇಕಾದ್ರೆ ಅವ್ರು ಇದೆಲ್ಲ ಕಂಡೀಷನ್ ಹಾಕ್ತಾರಂತಲ್ಲ, ವಾರ ವಾರ ಕಲೆಕ್ಟ್ ಮಾಡ್ಕೋತೀವಿ ಅಂತ, ನೀವೆಲ್ಲ ಒಪ್ಕೊಂಬಿಟ್ಟು ತೊಗೊಂಬಿಡ್ತೀರಂತಲ್ಲ.
ಹಾಂ ಸರ್. ಸರ್ ವಾರ ಹೇಳ್ತಾರೆ ಸರ್. ಇಲ್ಲ ಸರ್, ಈಗ ಮಹಿಳೆಯರಿಗೆ ಹೆಣ್ಮಕ್ಳಿಗೆ ಗೊತ್ತಾಗಲ್ಲ ಸರ್. ಈಗ ಅವ್ರು ಎಜುಕೇಟೆಡು ಇರಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಮಹಿಳೆಯರು ತಗೋಬೇಕಾದ್ರೆ ಏನು ಮಾಡ್ತಾರೆ ಸರ್ ಇವರು? ಏ ಸಸ್ತ ಬಡ್ಡಿ ಐತೆ ತಗೋರಮ್ಮ. ಈ ಹಳ್ಳಿ ಕಡೆ ಜನ ಸರ್, ಹಳ್ಳಿ ಮಂದಿಗೆ ಏನು ಗೊತ್ತಾಗ್ತದೆ?
ಹ್ಞೂ ಹ್ಞೂ ಹ್ಞೂ
ತಗೊಳ್ಳೋದಂದೇ ಗೊತ್ತಾರೆ ಅವರು. ಲೋನ್ ಮಾಡ್ಬೇಕಾದ್ರೆ ಒಮ್ಮೆ ಸೋಮವಾರ ಮಂಗಳವಾರ ಹಾಕ್ತಾರೆ ಸರ್, ಗುರುವಾರ ಸರ್, ಗುರುವಾರ ದಿನ ಕಂತು ಕಟ್ಟೋದಿರ್ತದೆ, ಬಂದು ಕಟ್ರಮ್ಮ ಅಂತಾರೆ ಸರ್ ಅವ್ರು. ಒಂದು ಕಂತು ಮಿಸ್ ಮಾಡಬಾರ್ದು ಅಂತ ಹೇಳ್ತಾರೆ ಅವರು.
ಒಂದು ಕಂತು ಮಿಸ್ ಮಾಡಂಗಿಲ್ವಾ?
ಮಿಸ್ ಮಾಡಬಾರ್ದು ಅಂತ ಹೇಳ್ತಾರೆ ಸರ್ ಅವ್ರು, ಮಾಡಕ್ಕೆ ಹೋಗ್ಬಾರ್ದು ಅಂತ್ರಿ.
ಮಿಸ್ ಮಾಡಿದ್ರೆ, ಮಿಸ್ ಆದರೆ ಮನೆ ಹತ್ರ
ಮನೆಗೆ ಬರ್ತಾರಂತ್ರಿ. ಹಾಂ, ಮನೆ ಹತ್ರ ಸರ್.
ಬೈತಾರಾ ಕೆಟ್ಟದಾಗೆ?
ಏ ಅದು ಸರ್, ಈಗ ಕೆಲವೊಂದು ಕಡೆ ಬೈಬೋದು ಸರ್. ನಾವು ಇದ್ದಾಗ ನಮ್ಮ ಮನೇಲಿ ಬಂದ್ರೆ ಅವ್ರು ಮಾತಾಡಿ ಕೊಡಲ್ರಿ ಸರ್. ನಾವು ನೀವು ಬೇಕಿದ್ದಲ್ಲಿ ಹೋಗಿ ಕೋರ್ಟಿಗೆ ಹಾಕಿ ಹೋಗ್ರಿ ಅಂತ ಹೇಳ್ತೀವಿ ಸರ್ ನಾವು.
ಹ್ಞೂ ಹ್ಞೂ ಓಕೆ, ಇಲ್ಲ ಒಳ್ಳೇದಾಯಿತು, ಬುದ್ಧಿವಂತರಿದ್ದೀರಿ.
ಹಾಂ ಹ್ಞೂ
ಈಗ ನಾನು ನಿಮ್ಗೊಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ.
ಹಾಂ ಸರ್,
ಇನ್ಮೇಲಿಂದ ನೀವು ಏನೇ ಅವ್ರ ಹತ್ರ ಲೆಕ್ಕ ಕೇಳಬೇಕಾದ್ರೆ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ವಾಯ್ಸ್ ರೆಕಾರ್ಡ್ ಮಾಡ್ಕೊಂಡು ನನಗೂ ಕೂಡ ಕಳಿಸಿ. ಹಾಗೆ ಯಾರೇ ನಿಮಗೆ ಫೋನ್ ಮಾಡಿದ್ರು ಕೂಡ ನಿಮ್ಮ ನೀವು ಏನು ಕ್ವಶನ್ಸ್ ಕೇಳ್ತೀರಾ ಅದಕ್ಕೆ ಅವರು ಸರಿಯಾಗಿ ಉತ್ತರಗಳನ್ನ ಕೊಡಬೇಕು, ಅದನ್ನು ಕೂಡ ರೆಕಾರ್ಡ್ ಮಾಡ್ಕೊಳ್ಳಿ.
ಆಯ್ತು ಸರ್, ಆಯ್ತು. ಹೌದು ಸರ್, ಹೌದು ಸರ್. ಇನ್ನೊಂದು ಸರ್, ಇನ್ನೊಂದು ಹೇಳ್ಬೇಕಾಯ್ತು ನಿಮ್ಮ ಹತ್ರ.
ಹೇಳಿ ಹೇಳಿ.
ಎಲ್ I C bond ಕೇಳಿದೆ ಸರ್, ಐದು ಸಾವಿರದ ಮುನ್ನೂರ ಹತ್ತು ರೂಪಾಯಿ ಕಟ್ಕೊಂತಾರೆ ಸರ್ ವರ್ಷಕ್ಕೆ.
ವರ್ಷಕ್ಕೆ ಐದು ಸಾವಿರದ ಮುನ್ನೂರ ಹತ್ತು ರೂಪಾಯಿ. ಹಾಂ ಹ್ಞೂ
ಹತ್ತು ರೂಪಾಯಿ ಕಟ್ಕೊಂತಾರಂತ್ರಿ. ಅದು ಎಲ್ I C ಹಾಕಿರೋದು ನಾವು ಹಾಕಿರ್ತೀವಲ್ರಿ, ಯಾರೋ ಮಹಿಳೆಯರು ನಮ್ಮ ಮನೆಯಾಗ ಯಾರೋ ಹೆಣ್ಮಕ್ಳು ಹಾಕಿರ್ತಾರೆ.
ಹ್ಞೂ ಓಕೆ.
ಈಗ ರಿನ್ಯೂವಲ್ ಆಗೋದು ರಸೀದಿ ಇವ್ರಿಗೆ ಕೊಡ್ಬೇಕಂತ ಸರ್, ತಾವು ಇಟ್ಕೋಬೇಕು.
ಇಲ್ಲ,
ಹ್ಞೂ ಅವರೆಲ್ಲ ಇಟ್ಕೊಂತಾರೆ ಸರ್. ಅದು
ಮತ್ತು ನಮಗೆ ಅದು ದುಡ್ಡು ಹೋಗ್ತಿದೆ ಅಲ್ವಾ ಅಂತ ನಮ್ಗೆ ಹೆಂಗೆ ಗೊತ್ತಾಗುತ್ತೆ?
ಹೆಂಗ್ ಗೊತ್ತಾಗ್ತದೆ ಸರ್? ಅದನ್ನ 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 ಅದನ್ನೆಲ್ಲ ಈಗ ನಿಮ್ ಕೂಡ ಮಾತಾಡ್ತಾರಲ್ಲ ಸರ್, ಅವ್ರಿಗೆಲ್ಲ ಕೇಳ್ಬೇಕಂತ ಮಾಡೀನಿ ಸರ್.
ಓಕೆ, ಆಯಿತು. ಬಟ್ ತಿಂಗಳಿಗೆ ಅಷ್ಟು.
ಅದ್ರ ಹಿಂದ್ಗಡೆ ಸರ್ ರಸೀದಿಯಲ್ಲಿ ಇರ್ತಲ್ಲ ಸರ್ ಎಲ್ I ಸಿದು, ಮುಂದ್ಗಡೆ ತಾವು ಪ್ರಿಂಟ್ ಹಾಕಿರೋ ಅಮೌಂಟ್ ಅಷ್ಟೇ ಬರ್ತದೆ ಸರ್.
ಹಾಂ. ಹ್ಞೂ
ಆದ್ರೆ ಹಿಂದ್ಗಡೆ ನೋಡಿದ್ರೆ ಬರೀ ವಾರಕ್ಕೆ ಇಪ್ಪತ್ತೈದು ರೂಪಾಯಿ ಅಂತ ಇರ್ತದೆ ಸರ್ ಅದು ವಾರ್ಷಿಕ ಅಂತೇಳಿ.
ಹ್ಞೂ ಹ್ಞೂ ಚೆಕ್ ಮಾಡಿಸಿದ್ರಾ ಎಲ್ಲನೂ?
ಆದ್ರ ಸರ್ ಕೈಯಾಗ ಕೊಡ್ಲಿಲ್ಲ ಸರ್ ಅವತ್ತು ಅವ್ರು ಒಬ್ರು ಸೇವಾ ಪ್ರತಿನಿಧಿ
ಸೇವಾ ಪ್ರತಿನಿಧಿ. ಹ್ಞೂ
ಸೇವಾ ಪ್ರತಿನಿಧಿ ಆದವರು ಕೊಡ್ರಿ ನಮ್ಮ ಕೈಯಾಗ ಅಂದ್ರೆ ಕೈಯಾಗ ಕೊಡಲ್ಲ ಸರ್.
ಹ್ಞೂ
ಮೇಲ್ಗಡೆ ತೋರಿಸಿದ್ರು, ಹಿಂದಕ್ಕೆ ತಿರುಗಾದ್ರ ತಗೊಂಡ್ ಬುಕ್ನಾಗ ಇಟ್ಕೊಂಡು ಹೋಗ್ಯಾರ ಅವ್ರು.
ಹ್ಞೂ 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 ಹ್ಞೂ
ಅದಕ್ಕೆ ಅದು ರಸೀದಿ ಎಲ್ಲ ಕೊಡ್ತಾನೆ, ನಾನು ಯಾರು ಎಲ್ಲ ಹಾಕಲ್ರಿ, ಯಾವಾಗ ಹಾಕಲ್ಲ ಅಂತ ಹೇಳಿ ಕಳಿಸ್ತೀನಿ ಸರ್ ನಾನು.
ಓಕೆ, ಇಲ್ಲ ಒಳ್ಳೇದಾಯಿತು. ಲೆಕ್ಕ ಕೊಡೋರ್ಗು ಯಾವನು ಕೂಡ ಕಟ್ಟಬೇಡಿ, ಅದೆಂಥ ಸಂಸ್ಥೆನೇ ಆಗಿರಲಿ.
ಹಾಂ ಸರ್, ಯಾರು
ಎನಿವೇಸ್, ಈಗ ಯಾರಾದರೂ ಫೋನ್ ಮಾಡಿದ್ರೆ ನೇರವಾಗಿ ಮಾತಾಡಿ ಅವ್ರ ಹತ್ರ.
ಏನು ಮಾತಾಡ್ತೀವಿ ಸರ್, ಮಾತಾಡ್ತೀವಿ.
ಹ್ಞೂ ಓಕೆನಾ? So thank you so much, thank you so much.
ಹಾಂ sir, thank you sir.
Yes ವೀಕ್ಷಕರೇ, ಇದು ರೈಟ್ ನ್ಯೂಸಲ್ಲಿ ನಾನು ಶ್ರೀ ಮಾತಾಡ್ತಿರೋದು ಒಂದು ಅವೇರ್ನೆಸ್ ಕಾರ್ಯಕ್ರಮ ಅಷ್ಟೇ. ನಿಮಗೆ ಒಳ್ಳೇದಾಗಿದೆಯಾ ನೀವು ಮಾತಾಡಿ, ನಿಮಗೆ ಕೆಟ್ಟದಾಗಿದೆಯಾ ನೀವು ಮಾತಾಡಿ. ಅವ್ರು ಕೆಟ್ಟದಾದ ಮಾತ್ರಕ್ಕೆ ಅದೇನು ಕೆಟ್ಟದಾಗೋಯ್ತು ನಮ್ಮ ಹತ್ರ ಆಗಿಲ್ವಲ್ಲ ಅದು ಅನ್ನೋದೆಲ್ಲ ಬೇಡ. ಎಲ್ಲಿ ತಪ್ಪಾಗ್ತಿದೆ ಅದನ್ನು ಫೈಂಡ್ ಔಟ್ ಮಾಡಿ. ಈಗ ಎಷ್ಟೊಂದು ಜನ ಕಾಲ್ ಮಾಡ್ತಾ ಇದ್ದಾರೆ, ಯಾವ ಊರು ಯಾವ ಸಂಘ ಎಲ್ಲವನ್ನೂ ಕೂಡ ಕೇಳ್ತಾ ಇದ್ದೀವಿ. ಆ ಸಂಘದಲ್ಲಿ ಯಾರು ಯಾರೋ ಸೇವಾ ಪ್ರತಿನಿಧಿ ಅಂತ ಯಾರು ಮೆಂಬರ್ಗಳೆಲ್ಲ ಇರ್ತಾರಲ್ಲ, ಅವ್ರುಗಳನ್ನೆಲ್ಲ ಕರೆಸಿ, ಯಾಕೆ ಇದು ಇಷ್ಟೆಲ್ಲ ಸಮಸ್ಯೆಗಳು ಬರ್ತಾ ಇದ್ದಾವೆ, ಡಾಕ್ಯುಮೆಂಟ್ ಯಾಕೆ ಅವ್ರು ಕೊಡ್ತಾ ಇಲ್ಲ ನೀವು ಅಂತ. ಕೊಡ್ತಾ ಇಲ್ಲ ಅಂತಂದಮೇಲೆ ಇವರೇನೋ ತಿಂತಾ ಇದ್ದಾರೆ, ಅವ್ರನ್ನ ಕಿತ್ತು ಬಿಸಾಕಕ್ಕೆ ಟ್ರೈ ಮಾಡಿ, ಇಲ್ಲ ಅವ್ರ ಮೇಲೆ ಒಂದು ಕೇಸ್ ಹಾಕಿಸಿ ಏನಾದರೂ ಚೇಂಜಸ್ ಮಾಡಬೇಕಲ್ವಾ? ಬರೀ ಜನಗಳೇ ಪ್ರಾಬ್ಲಮ್ ಹೇಳ್ಕೊತಾ ಇದ್ದಾರೆ, ಆದರೆ ಅಧಿಕಾರಿಗಳ ಪ್ರಾಬ್ಲಮ್ ಇದೆ ಅಂತ ಜನ ಹೇಳಿದ್ರು ಕೂಡ ಯಾಕೆ ಜನಗಳ ಮಾತು ಕೇಳ್ತಾ ಇಲ್ಲ? ಪೊಲೀಸ್ ಸ್ಟೇಷನ್ಗೆ ಹೋದರೆ ಅಲ್ಲಿ ಕಂಪ್ಲೇಂಟ್ ತಗೊಳ್ಳಲ್ಲ, ಇನ್ನೆಲ್ಲಿ ಹೋಗ್ಬೇಕು? ನಮ್ಮ ಹತ್ರ ತಾನೇ ಮಾತಾಡ್ಬೇಕು ಅವರು. ಯಾವ ಪಬ್ಲಿಕ್ ಆಗುತ್ತೆ ಆವಾಗಲೇ ಮುಚ್ಕೊಂಡು ಅವ್ರು ಬುದ್ಧಿ ಕಲಿಯೋದು.
ಬುದ್ಧಿ ಕಲಿಯೋವರೆಗೂ ಈ ಕಾರ್ಯಕ್ರಮ ಮಾಡ್ತಿರ್ತೀವಿ. ಅದೆಷ್ಟು ಸಾವಿರ ಕಾರ್ಯಕ್ರಮ ಆದರೂ ಪರವಾಗಿಲ್ಲ, ನಾವು ಎಲ್ಲ ಪಬ್ಲಿಕ್ದು ಕೂಡ ರಿಸೀವ್ ಮಾಡ್ಕೊಂಡು ಕಾಲ್ ಮಾಡ್ತೀವಿ. ಆದರೆ ಪ್ರತಿನಿತ್ಯ ಬರೋಂಥ ಕಾಲ್ ಎಲ್ಲವೂ ಕೂಡ ನಾವು ರಿಸೀವ್ ಮಾಡ್ಕೊಳಕ್ಕಾಗ್ತಿಲ್ಲ. ಆದರೂ ಕೂಡ ನಾನೇ ವಾಪಸ್ ಕೆಲವೊಂದಕ್ಕೆ ನಾವು ಮಾಡ್ತಾ ಇದ್ವಿ. ಯಾರೂ ಅನ್ಯತಾ ಭಾವಿಸ್ಬಿಡಿ, ಪರವಾಗೂ ಕೂಡ ಮಾತಾಡಿ, ವಿರೋಧವಾಗೂ ಮಾತಾಡಿ. ಅಂದರೆ ಏನು ಕೆಟ್ಟದಾಗಿದೆ ಅದನ್ನೂ ಮಾತಾಡಿ, ಏನು ಒಳ್ಳೇದಾಗಿದೆ ಅದನ್ನು ಕೂಡ ಮಾತಾಡಿ. ಹಾಗಿಲ್ಲ ನನಗೊಂದು ಕ್ಲಾರಿಟಿ ಬೇಕು ಅಂತಂದರೆ ಯಾರು ಅದಕ್ಕೆ ಪಂಟರ ಆಗಿರ್ತಾರೆ, ಯಾರು ಅದಕ್ಕೆ ಇವಾಗ ಕೆಲವೊಂದು ಕಲೆಕ್ಷನ್ಸ್ ಎಲ್ಲ ಮಾಡ್ಕೊಂಡಿರ್ತಾರೆಲ್ಲ ಹೇಳ್ತಾ ಇದ್ರು, ಏ ನಂದು ಸೂಪರ್ ಪರ್ಫೆಕ್ಟ್ ಆಗಿದೆ ನಮ್ಮ ಸಂಘ ಅಂತ. ಅವ್ರಿಗೆ ಕಾನ್ಫರೆನ್ಸ್ ಹಾಕ್ತೀನಿ, ಕಲ ಕನೆಕ್ಟ್ ಮಾಡ್ತೀನಿ, ಸೊ ಮಾತಾಡಿ.